ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಪ್ರಾತಸ್ಮರಣೀಯರಾದ ಶ್ರೀ ಜಿತಾಮಿತ್ರ ತೀರ್ಥರು ತಪಸ್ಸು ಮಾಡಿದ ಹಾಗೂ ಅದೃಶ್ಯರಾದ ಗೋನದ ವೃಕ್ಷ ಇರುವ ಈ ಜಿತಾಮಿತ್ರ ಗಡ್ಡೆಗೆ ಯಾವ ಊರಿನಿಂದಲಾದರೂ ತಲುಪಬಹುದು. ಈ ಪವಿತ್ರ ಜಿತಾಮಿತ್ರ ಗಡ್ಡೆಗೆ ತಲುಪಲು ಎರಡು ಮಾರ್ಗಗಳಿವೆ. ಮೊದಲನೇ ಮಾರ್ಗ ರಾಯಚೂರಿನಿಂದ ಶಕ್ತಿನಗರಕ್ಕೆ ಬಂದು ನಂತರ ಕಡ್ಲೂರಿಗೆ ಬಂದು ಕಡ್ಲೂರಿನಿಂದ ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಬಂದರೆ ಜಿತಾಮಿತ್ರ ಗಡ್ಡೆ ಸಿಗುತ್ತದೆ. ರಾಯಚೂರಿನಿಂದ ಶಕ್ತಿನಗರ್ ಹದಿನೆಂಟು ಕಿಲೋಮೀಟರ್ ಇದ್ದು, ಶಕ್ತಿನಗರದಿಂದ ಕಾಡ್ಲೂರು ಎಂಟು ಕಿಲೋಮೀಟರ್ ಇದೆ. ಹೀಗೆ ಸುಮಾರು ರಾಯಚೂರು ಶಕ್ತಿನಗರ್ ಮಾರ್ಗವಾಗಿ ಕಡ್ಲೂರಿನಿಂದ ಜಿತಾಮಿತ್ರ ಗಡ್ಡೆ ತಲುಪಲು ಸುಮಾರು ಮೂವತ್ತೆರಡು ಕಿಲೋಮೀಟರ್ ದೂರವಿದೆ. ಎರಡನೇ ಮಾರ್ಗವೆಂದರೆ ಸೈದಾಪುರ್ ರೈಲ್ವೆ ಸ್ಟೇಷನ್, ಅಂದರೆ ನಾರಾಯಣಪೇಟ್ ರೋಡ್, ಈ ಸ್ಟೇಷನ್ಗೆ ಇಳಿದು ಅಲ್ಲಿಂದ ಖಾಸಗಿ ವೆಹಿಕಲ್ನಿಂದ ಅಥವಾ ಆಟೋ ಮೂಲಕ ಜಿತಾಮಿತ್ರ ಗಡ್ಡೆಯನ್ನು ತಲುಪಬಹುದು. ಈ ಮಾರ್ಗದಲ್ಲಿ ಬಸ್ಸಿನ ಅನುಕೂಲತೆಗಳು ಇಲ್ಲ. ರಾಯಚೂರು ಶಕ್ತಿನಗರ್ ಮಾರ್ಗವಾಗಿ ಕೆಲವೊಂದು ಬಸ್ಸುಗಳಿದ್ದು, ಸಂಗಮ್ ಬಸ್ಸಿನಿಂದ ಬಂದು ಜಿತಾಮಿತ್ರ ಗಡ್ಡೆಯನ್ನು ತಲುಪಬಹುದು. ಈಗ ಪ್ರಾತಸ್ಮರಣೀಯ ಜಿತಾಮಿತ್ರ ತೀರ್ಥರ ಬಗ್ಗೆ ಸ್ವಲ್ಪ ತಿಳಿಯೋಣ. ಮೊದಲಿಗೆ ಶ್ರೀ ಜಿತಾಮಿತ್ರ ತೀರ್ಥರು ಯಾರು, ಅವರ ಜೀವನ ಚರಿತ್ರೆ ಏನು ಎಂಬುದನ್ನು ತಿಳಿಯೋಣ. ಶ್ರೀ ಜಿತಾಮಿತ್ರ ತೀರ್ಥರು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಪರಂಪರೆಯಲ್ಲಿ ಬರುವ ಇಪ್ಪತ್ತೇಳನೇ ಯತಿಗಳು. ಇವರ ಆಶ್ರಮ ಗುರುಗಳು ಶ್ರೀ ವಿಬುಧೇಂದ್ರ ತೀರ್ಥರು ಹಾಗೂ ಜಿತಾಮಿತ್ರರ ಶಿಷ್ಯರು ಶ್ರೀ ರಘುನಂದನ ತೀರ್ಥರು.
ಶ್ರೀ ವಿಬುಧೇಂದ್ರ ತೀರ್ಥರ ವೃಂದಾವನ ತಮಿಳುನಾಡಿನ ತಿರುನಲ್ವೇಲಿಯಲ್ಲಿ ಇದೆ. ಶ್ರೀ ರಘುನಂದನ ತೀರ್ಥರ ವೃಂದಾವನವು ಕರ್ನಾಟಕದ ಹಂಪೆಯಲ್ಲಿದೆ. ಶ್ರೀ ಜಿತಾಮಿತ್ರ ತೀರ್ಥರು ರುದ್ರಾಂಶ ಸಂಭೂತರಾಗಿದ್ದು ಅವರ ಮಹಿಮೆಯು ಅಪಾರವಾಗಿದ್ದು ಅಸಾಧಾರಣವಾಗಿದೆ. ಇವರು ಮಹಾಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳೂ ಆಗಿದ್ದಾರೆ. ಶ್ರೀ ಜಿತಾಮಿತ್ರರ ಪೂರ್ವಾಶ್ರಮದ ಹೆಸರು ಅನಂತಪ್ಪ. ಇವರು ಚಿಕ್ಕ ಬಾಲಕನಿದ್ದಾಗಲೇ ಅವರ ತಂದೆಯು ತೀರಿ ಹೋಗುತ್ತಾರೆ. ನಂತರ ಅವರ ಅಕ್ಕನೇ ಅನಂತಪ್ಪನನ್ನು ನೋಡಿಕೊಳ್ಳುತ್ತಿರುತ್ತಾರೆ. ಅವರ ಅಕ್ಕನ ಗಂಡನೂ ಸಹ ಬೇಗನೆ ತೀರಿ ಹೋಗುತ್ತಾರೆ. ಅನಂತಪ್ಪ ಅವರು ಮಹಾದಡ್ಡರಾಗಿ ದನಗಳನ್ನು ಕಾಯುತ್ತಿದ್ದರು. ಎಂಟನೇ ವರ್ಷಕ್ಕೆ ಇವರ ಉಪನಯನವಾಗುತ್ತದೆ. ಇವರು ಜನಿವಾರವನ್ನು ಊಟದ ದಾರವೆಂದು ತಿಳಿದು ಅದನ್ನು ಗೂಟಕ್ಕೆ ತೂಗಿ ಹಾಕುತ್ತಿದ್ದರು. ಒಮ್ಮೆ ಶ್ರೀ ವಿಬುಧೇಂದ್ರ ತೀರ್ಥರು ಕೃಷ್ಣಾ ಹಾಗೂ ಭೀಮಾ ನದಿ ಸಂಗಮದ ಹತ್ತಿರ ಅಗ್ನಿಹಾಳ ಗ್ರಾಮಕ್ಕೆ ಬರುತ್ತಾರೆ. ಆಗ ಈ ಅನಂತಪ್ಪನನ್ನು ಕಂಡು ಅವರಿಗೆ ಕನಿಕರ ಉಂಟಾಗಿ ಈ ಬಾಲಕನಲ್ಲಿರುವ ಗಾಢ ತೇಜಸ್ಸನ್ನು ನೋಡಿ ಸ್ವಲ್ಪ ಹೊತ್ತು ಯೋಚಿಸಿ ತಮ್ಮ ಉತ್ತರಾಧಿಕಾರಿಗಳೆಂದು ನಿರ್ಣಯಿಸುತ್ತಾರೆ. ವಿಬುಧೇಂದ್ರ ತೀರ್ಥರು ಅನಂತಪ್ಪನಿಗೆ ಅವನ ಗುರುಭಕ್ತಿಯನ್ನು ನೋಡಿ ಗುರುಮಂತ್ರ, ಸಂಧ್ಯಾವಂದನೆ ಹೇಳಿಕೊಟ್ಟು ಜನಿವಾರವನ್ನು ಯಾವಾಗಲೂ ಧರಿಸಿರಬೇಕು, ಅದನ್ನು ತೆಗೆದಿಡಬಾರದು ಎಂದು ಹೇಳಿಕೊಟ್ಟು ಅನಂತಪ್ಪನಿಗೆ ನರಸಿಂಹ ಸಾಲಿಗ್ರಾಮವನ್ನು ಕೊಟ್ಟು ನಿತ್ಯ ಬೆಳಿಗ್ಗೆ ಸ್ನಾನ ಸಂಧ್ಯಾವಂದನೆಯನ್ನು ಮಾಡಿ ಈ ಸಾಲಿಗ್ರಾಮವನ್ನು ಒಂದು ತಟ್ಟೆಯಲ್ಲಿಟ್ಟು ನೀರಿನಿಂದ ಅಭಿಷೇಕ ಮಾಡಿ ತುಳಸಿಯನ್ನು ಏರಿಸಿ, ನೀನು ಊಟ ಮಾಡುವುದಕ್ಕಿಂತ ಮುಂಚೆ ಈ ಸಾಲಿಗ್ರಾಮದಲ್ಲಿರುವ ಭಗವಂತನಿಗೆ ಅನ್ನವನ್ನು ತಿನ್ನಿಸಬೇಕು ಎಂದು ಹೇಳುತ್ತಾರೆ. ಹೀಗೆ ಗುರುಗಳಿಂದ ಅನುಗ್ರಹ ಪಡೆದ ಅನಂತಪ್ಪನಿಗೆ ಜಿತಾಮಿತ್ರ ತೀರ್ಥರೆಂದು ನಾಮಕರಣ ಮಾಡುತ್ತಾರೆ. ಜಿತಾಮಿತ್ರ ಎಂದರೆ ಶತ್ರುಗಳನ್ನು ಗೆದ್ದವನು ಎಂದು ಅರ್ಥ. ಜಿತಾಮಿತ್ರ ತೀರ್ಥರು ರುದ್ರಾಂಶ ಸಂಭೂತರಾಗಿದ್ದರಿಂದ ವಿಬುಧೇಂದ್ರ ತೀರ್ಥರು ಇವರಿಗೆ ನರಸಿಂಹ ಸಾಲಿಗ್ರಾಮವನ್ನು ದಯಪಾಲಿಸಿದ್ದರು. ಗುರುಗಳ ಈ ರುದ್ರಾಂತರ್ಗತ ನರಸಿಂಹದೇವರಿಗೆ ಅನಂತಪ್ಪ ಗುರುಗಳ ಉಪದೇಶದಂತೆ ರುದ್ರಾಂತರ್ಗತ ನರಸಿಂಹದೇವರಿಗೆ ಅನಂತಪ್ಪ ಈ ಸಾಲಿಗ್ರಾಮಕ್ಕೆ ಅಭಿಷೇಕ ನೈವೇದ್ಯ ಮಾಡಿ ಸಾಲಿಗ್ರಾಮದ ಮುಂದೆ ಅನ್ನವನ್ನು ಇಟ್ಟು ಊಟ ಮಾಡು ಎಂದು ಪರಿಪರಿಯಿಂದ ಬೇಡಿಕೊಳ್ಳುತ್ತಿದ್ದರು. ಆದರೆ ಅನೇಕ ಬಾರಿ ಊಟ ಮಾಡು ಎಂದು ಹೇಳಿದರೂ ಸಹ ಉಪಯೋಗವಾಗಲಿಲ್ಲ. ಆಗ ಅನಂತಪ್ಪ ದೇವರಿಗೆ, ನೀನು ಊಟ ಮಾಡದೆ ಹೋದರೆ ನಾನು ಈ ಕಲ್ಲಿನಿಂದ ತಲೆಗೆ ಹೊಡೆದುಕೊಂಡು ಪ್ರಾಣ ಬಿಡಲು ಸಿದ್ಧನಾದಾಗ ಆ ಕ್ಷಣಕ್ಕೆ ನರಸಿಂಹದೇವರು ತಪ್ಪೇಲಿಯಲ್ಲಿದ್ದ ಅನ್ನವನ್ನೆಲ್ಲ ಉಣ್ಣುತ್ತಾರೆ. ಆಗ ಊರಲ್ಲೆಲ್ಲ ಅನಂತಪ್ಪ ಸಾಲಿಗ್ರಾಮದಲ್ಲಿದ್ದ ನರಸಿಂಹದೇವರಿಗೆ ಭೋಜನ ಮಾಡಿಸಿದ ಸುದ್ದಿ ಎಲ್ಲೆಡೆಗೆ ಹರಡುತ್ತದೆ. ಇದನ್ನು ಕೇಳಿದ ಶ್ರೀ ವಿಬುಧೇಂದ್ರ ತೀರ್ಥರು ಅಗ್ನಿಹಾಳ ಗ್ರಾಮಕ್ಕೆ ಬಂದು ಅನಂತಪ್ಪನಿಗೆ ನೀನು ಮಾಡುವ ಉಪಾಸನೆಯ ಕ್ರಮವನ್ನು ತೋರಿಸು ಎಂದಾಗ ಅನಂತಪ್ಪ ಪ್ರತಿನಿತ್ಯದಂತೆ ಶಾಲಿಗ್ರಾಮಕ್ಕೆ ಅಭಿಷೇಕ ನೈವೇದ್ಯ ಮಾಡಿ ಊಟ ಮಾಡು ಎಂದು ನರಸಿಂಹದೇವರನ್ನು ಬೇಡಿಕೊಂಡಾಗ ನರಸಿಂಹದೇವರು ಶಾಂತರಾಗಿ ಅನ್ನವನ್ನು ಸ್ವೀಕಾರ ಮಾಡದೆ ಇರುತ್ತಾರೆ. ಆಗ ಅನಂತಪ್ಪನಿಗೆ ಅವಮಾನವಾಗಿ ಕಲ್ಲಿಗೆ ತಲೆ ಜಜ್ಜಿಕೊಳ್ಳಲಾರಂಭಿಸಿದಾಗ ಶಾಲಿಗ್ರಾಮದಲ್ಲಿದ್ದ ದೇವರು ಕೂಡಲೇ ಬಾಯಿ ತೆರೆಯುತ್ತಾರೆ. ಅನಂತಪ್ಪ ಸಂತೋಷದಿಂದ ಭಗವಂತನಿಗೆ ಊಟ ಮಾಡಿಸುತ್ತಾನೆ. ಇದನ್ನು ಕಂಡ ಗುರುಗಳಿಗೆ ರೋಮಾಂಚನವಾಗಿ ಅನಂತಪ್ಪನಲ್ಲಿ ಶಿಷ್ಯ ವಾತ್ಸಲ್ಯ ಉಂಟಾಗುತ್ತದೆ. ಗುರುಗಳು ಅನಂತಪ್ಪನಿಗೆ ಪೀಠದಲ್ಲಿ ಕುಳ್ಳಿರಿಸಿ ಜಿತಾಮಿತ್ರ ತೀರ್ಥರೆಂದು ನಾಮಕರಣ ಮಾಡುತ್ತಾರೆ. ಶ್ರೀ ಜಿತಾಮಿತ್ರ ತೀರ್ಥರು ಸುಕ್ಷೇತ್ರವಾದ ಕೃಷ್ಣ ಹಾಗೂ ಭೀಮಾ ನದಿ ಸಂಗಮದ ನಡುಗಡ್ಡೆಯೊಂದರಲ್ಲಿ ಗೋನವೃಕ್ಷದ ಕೆಳಗೆ ಕುಳಿತು ಶಿಷ್ಯರಿಗೆ ಪಾಠ ಹೇಳುತ್ತಿದ್ದರು. ಒಮ್ಮೆ ಶಿಷ್ಯರಿಗೆ ಪಾಠ ಹೇಳುತ್ತಿದ್ದಾಗ ಕೃಷ್ಣಾ ನದಿಗೆ ಪ್ರವಾಹ ಬಂದು ಶಿಷ್ಯರೆಲ್ಲ ಓಡಿ ಹೋಗುತ್ತಾರೆ. ಆದರೆ ಶ್ರೀ ಜಿತಾಮಿತ್ರ ತೀರ್ಥರು ಅಲ್ಲಿಯೇ ಧ್ಯಾನಾಸಕ್ತರಾಗಿ ಕುಳಿತಿದ್ದರು. ಅವರ ದೇಹಕ್ಕೆ ಒಂದು ಹನಿ ನೀರು ಸಹ ಸೋಕಿರಲಿಲ್ಲ. ಶಿಷ್ಯರು ಆಶ್ಚರ್ಯಚಕಿತರಾಗುತ್ತಾರೆ. ಮತ್ತೊಂದು ಸಲ ಕೃಷ್ಣಾ ನದಿಗೆ ಪ್ರವಾಹ ಬಂದು ಅವರ ಮೇಲೆ ಹರಿದು ಹೋಗುತ್ತದೆ. ಪ್ರವಾಹ ನಿಂತ ಮೇಲೆ ನೋಡಿದಾಗ ಶ್ರೀ ಜಿತಾಮಿತ್ರ ತೀರ್ಥರು ಅಲ್ಲಿ ಕಾಣುವುದಿಲ್ಲ ಹಾಗೂ ಅವರು ಅದೃಶ್ಯರಾಗುತ್ತಾರೆ. ನಂತರ ಭಕ್ತರಿಗೆ ತಾವು ಕುಳಿತುಕೊಳ್ಳುತ್ತಿದ್ದ ಗೋನದ ವೃಕ್ಷಕ್ಕೆ ಪೂಜೆ ಮಾಡಬೇಕೆಂದು ಹಾಗೂ ತಮಗಾಗಿ ಬೇರೆ ವೃಂದಾವನ ಮಾಡುವ ಅಗತ್ಯವಿಲ್ಲವೆಂದು ಅಶರೀರವಾಣಿ ಆಗುತ್ತದೆ. ಅದರಂತೆ ಇಲ್ಲಿಯವರೆಗೂ ಆ ಗೋನದ ವೃಕ್ಷಕ್ಕೆ ಜಿತಾಮಿತ್ರ ತೀರ್ಥರ ಪೂಜೆ ನಡೆಯುತ್ತದೆ. ಶ್ರೀ ಸುಶೀಲೇಂದ್ರ ತೀರ್ಥರು ಇಲ್ಲಿಯ ಸಂಗಮೇಶ್ವರ ದೇವಸ್ಥಾನಕ್ಕೆ ಬಂದಾಗ ಜಿತಾಮಿತ್ರ ತೀರ್ಥರು ಬೈರಾಗಿಯ ರೂಪದಲ್ಲಿ ದರ್ಶನ ಕೊಟ್ಟು ನಂತರ ಲಿಂಗದಲ್ಲಿ ಅದೃಶ್ಯರಾಗುತ್ತಾರೆ. ಈ ರೀತಿ ಜಿತಾಮಿತ್ರರು ವಿಚಿತ್ರವಾದ ಎರಡು ಪವಾಡಗಳನ್ನು ತೋರಿಸಿದ್ದಾರೆ. ಮೊದಲನೆಯ ಅಸಾಧಾರಣ ಪವಾಡವೆಂದರೆ ಶಾಲಿಗ್ರಾಮಕ್ಕೆ ಅನ್ನವನ್ನು ಉಣಿಸಿದ ರೀತಿ. ಎರಡನೇ ಪವಾಡವೆಂದರೆ ಕೃಷ್ಣಾ ನದಿಗೆ ಪ್ರವಾಹ ಬಂದಾಗ ಏಳು ರಾತ್ರಿ ಅಲ್ಲಿಯೇ ಕುಳಿತರೂ ಅವರ ಮೈಗೆ ಒಂದು ಹನಿ ನೀರು ಸಹ ಸೋಕುವುದಿಲ್ಲ. ಇದು ಅತ್ಯಂತ ವಿಚಿತ್ರವಾದ ಹಾಗೂ ಅಸಾಧಾರಣವಾದ ಮಹಿಮೆ ಆಗಿದೆ. ಶ್ರೀ ಜಿತಾಮಿತ್ರ ತೀರ್ಥರ ಸ್ಮರಣೆ ಪ್ರತಿನಿತ್ಯ ಮಾಡುವುದರಿಂದ ಅಪಮೃತ್ಯು ಪರಿಹಾರವಾಗುತ್ತದೆ ಹಾಗೂ ಒಳ್ಳೆಯ ಜ್ಞಾನ, ಬುದ್ಧಿ, ತೇಜಸ್ಸು ಪ್ರಾಪ್ತಿಯಾಗುತ್ತದೆ. ಶ್ರೀ ಜಿತಾಮಿತ್ರ ತೀರ್ಥರ ಶ್ಲೋಕ. ಸಪ್ತರಾತ್ರೌ ಕೃಷ್ಣವೇಣ್ಯ ಮುಷಿತ್ವಾ ಪುನರುತ್ಥಿತಂ ಜಿತಾಮಿತ್ರ ಗುರುಂ ವಂದೇ ವಿಬುಧೇಂದ್ರ ಕರೋದ್ಭವಂ. ಇದು ಕೃಷ್ಣಾ ನದಿ ಹಾಗೂ ಭೀಮಾ ಸಂಗಮದ ನಡುಗಡ್ಡೆಯೊಂದರಲ್ಲಿ ಈ ಜಿತಾಮಿತ್ರ ಗಡ್ಡೆ ಇದೆ. ಇಲ್ಲಿಗೆ ಬೇರೆ ಯಾವ ಅನುಕೂಲತೆಗಳು ಇಲ್ಲದಿದ್ದರೂ ಈ ನದಿಯ ದಂಡೆಯಲ್ಲಿ ತುಂಬ ಸುಂದರವಾಗಿ ಹಾಗೂ ರುಚಿಯಾದ ಎಲ್ಲ ಪದಾರ್ಥಗಳನ್ನು ಮಾಡಿ ಜಿತಾಮಿತ್ರ ತೀರ್ಥರಿಗೆ ಹಾಗೂ ದೇವರಿಗೆ ನೈವೇದ್ಯ ಹಾಗೂ ಹಸ್ತೋದಕವನ್ನು ಮಾಡಲಾಗುತ್ತದೆ. ಇದು ಈ ರೀತಿ ಅಡಿಗೆಯನ್ನು ನದಿಯ ದಡದಲ್ಲಿ ಮಾಡುತ್ತಾರೆ. ಹಾಗೂ ಬಂದವರಿಗೆಲ್ಲ ಪ್ರಾತಸ್ಮರಣೀಯ ಶ್ರೀ ಜಿತಾಮಿತ್ರ ತೀರ್ಥರ ಆರಾಧನೆಯನ್ನು ಮೂರು ದಿನ ಮಾಡಲಾಗುತ್ತಿದ್ದು, ಮಾರ್ಗಶಿರ ಮಾಸದ ಅಮಾವಾಸ್ಯೆಯ ದಿನ ಅವರ ಮಧ್ಯಾರಾಧನೆ ಬರುತ್ತದೆ. ಸಾವಿರಾರು ಜನ ಈ ಗಡ್ಡೆಗೆ ಬಂದು ದರ್ಶನ ಪಡೆದು ತಮ್ಮ ಸೇವೆಗಳನ್ನು ಸಲ್ಲಿಸಿ ಇಲ್ಲಿ ಪವಿತ್ರವಾದ ದೇವರ ನೈವೇದ್ಯ ಹಾಗೂ ಹಸ್ತೋದಕವನ್ನು ಸೇವಿಸಿ ಪರಮಪಾವನರಾಗುತ್ತಾರೆ.
ಈ ಪರಮ ಪಾವನವಾದ ಶ್ರೀ ಜಿತಾಮಿತ್ರ ಗಡ್ಡೆಗೆ ಒಮ್ಮೆಯಾದರೂ ಹೋಗಿ ದರ್ಶನ ಮಾಡಲೇಬೇಕು. ಇದು ತುಂಬ ಒಳ್ಳೆಯ ರಮಣೀಯವಾದ ಸ್ಥಳವಾಗಿದೆ.